ಏ ಗೋವಿಂದ, ಲೋ ಲೋ ಗೋವಿಂದ, ನಿನ್ನೆ ಕಣ ಗೋವಿಂದ. ಅಲ್ಲ, ನಾನು ನೋಡ್ತಾವನೆ, ನಾ ಕರೆದ್ರು ಸುಮ್ಮನೆ ಒಯ್ದು ಕೂತಾನಲ್ಲ, ಏನು ಸಮಾಚಾರ ಒಂದು? ತಡೆ, ಅದೇನು ಮಾಡ್ದ ನೋಡ್ತೀನಿ. ಲೋ, ಏನು ಮಾಡ್ತಾ ಇದೀಯಾ? ಹಲೋ ಹಲೋ, ಯಾರು ಒಳಗಿದ್ದಾರಾ? ಬನ್ನಿ, ಹೊರಗಡೆ ಬನ್ನಿ. ಹಲೋ, ಇಲ್ಲಿ ಯಾರು ಇಲ್ವಲ್ಲ? ಮತ್ತೆ ಬಟ್ಟೆ ಒಗೆದು ಕೊಡ್ತಾರೆ. ಹ್ಞೂ ಹಲೋ ಅಣ್ಣ, ಅಕ್ಕ, ಯಾರಾದರೂ ಒಳಗಿದ್ದಾರೆ? ಬನ್ನಿ, ಊಟ ಮಾಡ್ಕೊಳ್ಳಿ. ಹಾಂ, ಉಪ್ಪಿಟ್ಟು ಮಾಡಿದ್ದೆ, ಊಟ ಮಾಡ್ಕೊಳ್ಳಿ ಬನ್ನಿ. ಅಲ್ಲ, ವಾಷಿಂಗ್ ಮಿಷಿನ್ ಹತ್ರ ನಿಂತ್ಕೊಂಡು ಏನು ಮಾಡ್ತಾ ಇದ್ದಾನೆ ಇವನು? ಅಲ್ಲಪ್ಪ, ಎರಡು ಮೂರು ದಿನಕ್ಕೊಂದ್ಸತಿ ಬಟ್ಟೆ ಒಗೆದು ಕೊಡ್ತಾರಲ್ಲ, ಅವರು ಸುಸ್ತಾಗಲ್ವಾ? ಅದಕ್ಕೆ ಉಪ್ಪಿಟ್ಟು ಮಾಡಿದೆ, ತಿಂಡಿ ಅಂದ್ಬಿಟ್ಟು ಕರೀತಾವನೆ ಅಷ್ಟೇ. ಬನ್ನಿ, ತಿಂಡಿ ತಿನ್ನಿ ಬನ್ನಿ. ತಿಂಡಿ ತಿನ್ನಕ್ಕೆ ಕರೀತಾ ಇದೀಯಾ?